ಇವತ್ತಿನ ವಿಡಿಯೋದಲ್ಲಿ ಒಂದು ವರ್ಷಕ್ಕೆ ಆಗುವಷ್ಟು ಸಾಂಬಾರ್ ಪುಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಆದರೆ ಈ ಸಾಂಬಾರ್ ಪುಡಿ ಬಂದು ಬೇಳೆ ಸಾರಿಗೆ ಹಾಕುವಂಥದ್ದಲ್ಲ, ಚಿಕನ್ ಸಾಂಬಾರ್, ಮಟನ್ ಸಾಂಬಾರ್ ಅಥವಾ ಮಸಾಲೆ ಸಾಂಬಾರುಗಳು, ಪಲ್ಯಗಳಿಗೆ ಹಾಕಿ ಮಾಡುವಂತಹ ಸಾಂಬಾರ್ ಪುಡಿ. ಕೆಲವೊಬ್ಬರು ಚಿಕನ್ ಸಾಂಬಾರಿಗೆಲ್ಲ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪುಡಿ, ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾರೆ. ಆದರೆ ಈ ಒಂದು ಪೌಡರ್ ಇದ್ದರೆ ಸಾಕು, ಎಕ್ಸ್ಟ್ರಾ ಯಾವುದೇ ಪೌಡರ್ಗಳನ್ನ ಸೇರಿಸುವಂತಹ ಅವಶ್ಯಕತೆ ಇರಲ್ಲ. ನಮ್ಮನೇಲಿ ನಾವು ಯಾವಾಗಲೂ ನಾನ್ ವೆಜ್ ಸಾಂಬಾರಿಗೆಲ್ಲ ಈ ರೀತಿಯಾಗಿ ಪೌಡರ್ನ ಮಾಡಿ ಇಟ್ಕೊಳ್ತೀವಿ. ನಾನಿವತ್ತಿಲ್ಲಿ ನಿಮಗೆ ಕ್ಯಾಟ್ರಿಂಗ್ ಸ್ಟೈಲಲ್ಲಿ ಅಥವಾ ಈ ನಾನ್ ವೆಜ್ ಎಲ್ಲ ಮಾಡುವಂತಹ ಭಟ್ರು ಇರ್ತಾರಲ್ಲ, ಅವ್ರು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಈ ಒಂದು ಪೌಡರ್ನ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಳಸಿರುವಂತಹ ಪ್ರತಿಯೊಂದು ಪದಾರ್ಥಗಳ ಅಳತೆನೂ ಎಷ್ಟು ಹಾಕಬೇಕಂತ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ ನೋಡಿ. ಎರಡು ಕೆ ಜಿ ಹಾಗೆ ಮೂರು ಕೆ ಜಿ, ಐದು ಕೆ ಜಿ ಪೌಡರ್ಗೆಲ್ಲ ಎಷ್ಟು ಬೇಕಾಗತ್ತೆ ಅಂತ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ನಾನ್ ವೆಜ್ ಮಸಾಲ ಪುಡಿಗೆ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇರೋದಿಲ್ಲ. ನಾನಿಲ್ಲಿ ತೋರಿಸ್ತಾ ಇರುವಂತಹ ಪ್ರತಿಯೊಂದು ಪದಾರ್ಥಗಳನ್ನು ಸಹ ಎರಡು ದಿನ ಬಿಸಿಲಲ್ಲಿ ಒಣಗಿಸಿ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಏಳ್ನೂರೈವತ್ತು ಗ್ರಾಮ್ ಅಂದರೆ ಮುಕ್ಕಾಲು ಕೆ ಜಿ ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿನ ಮೊದಲು ಕ್ಲೀನ್ ಮಾಡಿಕೊಂಡು ಅದರಲ್ಲಿರುವಂತಹ ಕಸನೆಲ್ಲ ತೆಗೆದು ನೀರಲ್ಲಿ ಒಂದು ಸಲ ಅದ್ದಿ ನಂತರ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಆ ಮೆಣಸಿನ್ಕಾಯಿ ಎಲ್ಲ ಕಾಲಲ್ಲಿ ತುಳಿಯೋದು ಮತ್ತು ಧೂಳೆಲ್ಲ ಇರುತ್ತಲ್ಲ, ಹಾಗಾಗಿ ತೊಳೆದು ಒಂದು ಸಲ ಒಣಗಿಸಿಟ್ಕೊಂಡಿದ್ದೀನಿ. ನೀರಲ್ಲಿ ತುಂಬ ಹೊತ್ತು ಬಿಡೋದು ಬೇಡ, ಜಸ್ಟ್ ಒಂದು ಸಲ ಅಜ್ಜಿಬಿಟ್ಟು ನಂತರ ನೀವು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ನಮ್ಮನೇಲಿ ಖಾರ ಜಾಸ್ತಿ ತಿನ್ನೋದಿಲ್ಲ, ಮೀಡಿಯಮ್ ಆಗಿರುತ್ತೆ. ಹಾಗಾಗಿ ಮುಕ್ಕಾಲು ಕೆ ಜಿ ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಕಾಲು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ. ಬಣ್ಣನೂ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಬಳಸಿರುವಂತಹ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಹಾಗಾಗಿ ಕಾಲು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಅಂದರೆ ಹಸಿರು ಧನಿಯಾ ಅಂತ ಕರಿತೀವಲ್ಲ, ಅದನ್ನು ಒಂದು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ. ಒಂದು ಕೆ ಜಿ ಆಗುವಷ್ಟು ಮೆಣಸಿನ್ಕಾಯಿಗೆ ಒಂದು ಕೆ ಜಿ ಆಗುವಷ್ಟು ಧನಿಯಾ ಕಾಳು ಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಮೆಣಸು ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ನಂತರ ಅಕ್ಕಿನ ಹಾಕ್ಕೊಂಡಿದ್ದೀನಿ, ಅಂದರೆ ಇನ್ನೂರು ಗ್ರಾಮ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ ಇಲ್ಲಿ ನಾನು. ನೆಕ್ಸ್ಟ್ ಇಲ್ಲಿ ಮೆಂತ್ಯ ಕಾಳು, ಮೆಂತ್ಯ ಐವತ್ತು ಗ್ರಾಮ್ ಅಷ್ಟು ಆಗುವಷ್ಟು ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಹಾಕಬೇಡಿ, ಮೆಂತ್ಯ ಜಾಸ್ತಿ ಆದರೆ ಸಾಂಬಾರು ಕಹಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಸ್ಪೈಸಸ್ನ ತಗೊಂಡಿದ್ದೀನಿ. ಮೊದಲಿಗೆ ಚಕ್ಕೆ ಹತ್ತು ಗ್ರಾಮ್ ಆಗುವಷ್ಟು, ಲವಂಗ ಹತ್ತು ಗ್ರಾಮ್ ಆಗುವಷ್ಟು, ಅನಾನಸ್ ಹೂವಿಲ್ಲಿ ಎರಡು ತಗೊಂಡಿದ್ದೀನಿ. ನಂತರ ಕಲ್ಲು ಹೂವು ತಗೊಂಡಿದ್ದೀನಿ. ಇದು ಬಂದು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಕಲ್ಲು ಹೂವು ಅಂತ ಕೇಳಿದ್ರೆ ಕೊಡ್ತಾರೆ. ಒಂದು ಸ್ಪೂನ್ ಆಗುವಷ್ಟು ಕಲ್ಲು ಹೂವು, ಹಾಗೆ ಏಲಕ್ಕಿ ಐದು ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇನ್ನೂರು ಗ್ರಾಮ್ ಆಗುವಷ್ಟು ಕಡಲೆಕಾಳನ್ನು ತಗೊಂಡಿದ್ದೀನಿ. ಕಡಲೆಕಾಳು ಮತ್ತು ಅಕ್ಕಿನ ಸಾಂಬಾರು ಪುಡಿಗೆ ಸೇರಿಸೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಪರಿಮಳನೂ ಚೆನ್ನಾಗಿ ಬರುತ್ತೆ, ಹಾಗೆ ಸಾಂಬಾರು ಸಹ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನಂತರ ಅರಿಶಿನದ ಕೊಂಬು ಐವತ್ತು ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ಅರಿಶಿನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಅರಿಶಿನ ಜಾಸ್ತಿ ಆದರೆ ಸಾಂಬಾರು ಬಣ್ಣ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಐವತ್ತು ಗ್ರಾಮ್ ಆಗುವಷ್ಟು ಅರಿಶಿನದ ಕೊಂಬನ್ನು ತೊಗೊಂಡಿದ್ದೀನಿ.
ಮೊದಲಿಗೆ ಒಂದು ಅಗಲವಾಗಿರುವಂತಹ ಬಾಣಲೆನ ಇಟ್ಕೊಂಡು, ನಾನಿಲ್ಲಿ ದೊಡ್ಡ ಬಾಣಲೆನ ಇಟ್ಕೊಂಡಿರೋದ್ರಿಂದ ಒಂದು ಕೆ ಜಿ ಆಗುವಷ್ಟು ಧನಿಯಾನ ಒಂದೇ ಸಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಚಿಕ್ಕ ಬಾಣಲೆ ಇಟ್ಕೊಂಡ್ರೆ ಎರಡು ಮೂರು ಬ್ಯಾಚ್ ಆಗಿ ಸ್ಟವ್ನ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪರಿಮಳ ಬರೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಕಡಲೆಕಾಳನ್ನು ಹಾಕ್ಕೊಂಡಿದ್ದೀನಿ. ಕಡಲೆಕಾಳು ಅಷ್ಟೇ ಸ್ವಲ್ಪ ಬಣ್ಣ ಬದಲಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಪ್ರತಿಯೊಂದು ಪದಾರ್ಥಗಳನ್ನು ಈ ರೀತಿ ಫ್ರೈ ಮಾಡಿ ನಾವು ಸಾಂಬಾರ್ ಪುಡಿ ಮಾಡಿಸೋದ್ರಿಂದ ಸಾಂಬಾರ್ ಪುಡಿ ತುಂಬ ದಿನಗಳವರೆಗೆ ಹುಳ ಬರದೆ ಆ ಪರಿಮಳನೆಲ್ಲ ಹಾಗೆ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಪದಾರ್ಥಗಳನ್ನು ಹದವಾಗಿ ಹುರಿದು ಪುಡಿ ಮಾಡಿಸ್ಕೋಬೇಕು. ಈಗ ಇಲ್ಲಿ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ತುಂಬ ಜಾಸ್ತಿ ಹುರಿಯೋದು ಬೇಡ. ನೋಡಿ, ಇಷ್ಟು ಬಣ್ಣ ಬದಲಾಗ್ತಿದೆ ಅನ್ನೋ ಟೈಮಲ್ಲಿ ತೆಗೆದು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನಂತರ ಅಕ್ಕಿನ ಅಷ್ಟೇ, ಅಕ್ಕಿ ಸ್ವಲ್ಪ ಬೆಚ್ಚಗಾದರೆ ಸಾಕು, ಅಕ್ಕಿ ಬಣ್ಣ ಬದಲಾಗೋದೆಲ್ಲ ಏನೂ ಬೇಡ. ಅಕ್ಕಿ ಸ್ವಲ್ಪ ಬೆಚ್ಚಗಾಗ್ತಿದ್ದಾಗೇ ತೆಗೆದು ಇದನ್ನು ಹುರಿದಿರುವಂತಹ ಪದಾರ್ಥಗಳಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಇಲ್ಲಿ ಗರಂ ಮಸಾಲಗಳನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಕಲ್ಲು ಹೂವು, ಅನಾನಸ್ ಹೂವು, ಮೆಣಸು ಇದನ್ನೆಲ್ಲ ಹಾಕ್ಕೊಂಡು ಒಟ್ಟಿಗೆ ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಾವಿಲ್ಲಿ ನಾನ್ ವೆಜ್ ಮತ್ತು ಮಸಾಲ ಸಾಂಬಾರ್ಗೆ ಹಾಕುವಂತಹ ಪೌಡ್ರು ಮಾಡ್ತಾ ಇರೋದ್ರಿಂದ ಆ ಮೆಣಸು ಸ್ವಲ್ಪ ಜಾಸ್ತಿನೇ ಇರಬೇಕು. ಆಗ ನಮಗೆ ಆ ಸಾಂಬಾರು ಮಾಡಿದಾಗ ಘಮ ಆಗಲಿ ಟೇಸ್ಟ್ ಆಗಲಿ ಚೆನ್ನಾಗಿ ಬರೋದು. ಇದು ಸ್ವಲ್ಪ ಬೆಚ್ಚಗಾಗ್ತಿದ್ದಾಗೇ ತೆಗೆದು ಹುರಿದಿರೋ ಪದಾರ್ಥಕ್ಕೆ ಸೇರಿಸ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಅರಿಶಿನದ ಕೊಂಬನ್ನ ಹುರಿಯೋ ಅವಶ್ಯಕತೆ ಇಲ್ಲ, ಹಾಗಾಗಿ ಹಾಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಬಾಣಲೆಗೆ ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ಟವ್ನ ಕಡಿಮೆ ಉರಿಲೇ ಇಟ್ಟು ಇದೆಲ್ಲ ಗರ್ಗರಿ ಆಗೋವರೆಗೂ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಸ್ಟವ್ನ ಹೈ ಫ್ಲೇಮಲ್ಲಿಟ್ಟು ಮೆಣಸಿನ್ಕಾಯಿನ ಹುರಿಯೋದ್ರಿಂದ ಮೇಲೆಲ್ಲ ಕಪ್ಪಾಗಿಬಿಡುತ್ತೆ, ಹಾಗೆ ಆ ಘಾಟು ಸಹ ಜಾಸ್ತಿ ಆಗುತ್ತೆ, ಹುರಿಯೋದಕ್ಕಾಗಲ್ಲ. ಜೊತೆಗೆ ಮೆಣಸಿನ್ಕಾಯಿ ತುಂಬ ಗರ್ಗರಿಯಾಗಿ ಆಗೋದಿಲ್ಲ, ಆಗ ಪೌಡರ್ ನಮಗೆ ತುಂಬ ದಿನ ಇಟ್ಕೊಳ್ಳೋದಕ್ಕೆ ಬರಲ್ಲ. ಹಾಗಾಗಿ ಸ್ಟವ್ನ ಕಡಿಮೆ ಉರಿಲೇ ಇಟ್ಕೊಂಡು ಇದನ್ನು ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷನಾದರೂ ಈ ರೀತಿ ಕೈಯಾಡಿಸ್ತಾ ಬಂದರೆ ಮೆಣಸಿನ್ಕಾಯಿ ಎಲ್ಲ ಗರ್ಗರಿಯಾಗಿ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಎಲ್ಲನೂ ನಾನು ಮಿಕ್ಸ್ ಮಾಡಿಕೊಂಡು ಮೇಲೆ ಬಿಸಿಲಲ್ಲಿ ಎರಡರಿಂದ ಮೂರು ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗೋದಕ್ಕೆ ಬಿಟ್ಟಿದ್ದೀನಿ. ಯಾಕೆ ಅಂದರೆ ಮೆಣಸಿನ್ಕಾಯಿನ ಹುರಿದಾಗ ಸ್ವಲ್ಪ ಮೆತ್ತಗಾಗಿರುತ್ತೆ, ಹಾಗಾಗಿ ಹುರಿದಾದ್ಮೇಲೆ ಒಂದೆರಡು ಅವರು ನಾವು ಬಿಸಿಲಲ್ಲಿ ಒಣಗಿಸಿ ನಂತರ ಪೌಡ್ರ್ ಮಾಡಿಸೋದ್ರಿಂದ ಪೌಡರು ಸಹ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ, ಹಾಗೆ ತುಂಬ ದಿನಗಳವರೆಗೆ ಇರುತ್ತೆ, ಹುಳ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಮತ್ತೆ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ನಂತರ ಮಿಲ್ಲಿಗೆ ಹೋಗಿ ಪೌಡರ್ ಮಾಡಿಕೊಂಡು ಈ ರೀತಿಯಾಗಿ ಜರಡಿ ಆಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಜರಡಿ ಆಡೋದ್ರಿಂದ ಅದರಲ್ಲಿ ಏನಾದರೂ ಕಸಗಳಿದ್ರೆ ಅಥವಾ ಕೆಲವೊಂದು ಸಲ ಮಿಲ್ ಮಿಷಿನಲ್ಲೇ ಆಯಿಲ್ ಎಲ್ಲ ಇರುತ್ತೆ, ಸ್ಕ್ರೂ ಇರುತ್ತೆ, ಅದು ಸಹ ಬಂದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಂದು ಸಲ ಜರಡಿ ಆಡ್ಕೋಬೇಕು. ನೋಡಿ, ನಾನು ಮಾಡಿದಂತಹ ಅಳತೆಗೆ ನನಗೆ ಇಲ್ಲಿ ಎರಡೂವರೆ ಕೆ ಜಿ ಆಗುವಷ್ಟು ನಾನ್ ವೆಜ್ ಸಾಂಬಾರು ಮಸಾಲ ಪುಡಿ ರೆಡಿಯಾಗಿದೆ. ಅಂದರೆ ಎರಡು ಕೆ ಜಿ ಆರುನೂರ ಹತ್ತೊಂಬತ್ತು ಗ್ರಾಮ್ ಇದೆ. ಆ ಡಬ್ಬನೂ ಹೋದರೆ ಎರಡೂವರೆ ಕೆ ಜಿ ಆಗುವಷ್ಟು ನಮಗೆ ಸಾಂಬಾರ್ ಪುಡಿ ಸಿಗುತ್ತೆ. ಇದನ್ನು ಯಾವುದಾದ್ರೂ ಒಂದು ಬಾಕ್ಸ್ಗೆ ಗಾಳಿ ಆಡದೇ ಇರೋ ರೀತಿ ಕ್ಲೋಸ್ ಮಾಡಿ ಇಟ್ಟರೆ ಒಂದು ವರ್ಷ ಆದರೂ ಸಹ ಸ್ವಲ್ಪನೂ ಹುಳ ಬರೋದಿಲ್ಲ. ಇದಕ್ಕೆ ನಾವು ಉಪ್ಪು ಏನೂ ಹಾಕೋದಿಲ್ಲ, ಆದರೂ ಸಹ ಪೌಡರ್ ಚೆನ್ನಾಗೇ ಇರುತ್ತೆ. ತುಂಬ ಸಲ ನಾನ್ ವೆಜ್ ವೀಡಿಯೋಸ್ ಎಲ್ಲ ಹಾಕಿದಾಗ ಈ ಪೌಡರ್ನ ಬಳಸಿದ್ದೆ. ಆಗ ಕೆಲವೊಬ್ಬರು ಕಮೆಂಟ್ ಮಾಡಿ ಕೇಳಿದ್ರಿ, ನಾನ್ ವೆಜ್ ಮಸಾಲ ಪುಡಿ ಅಂದರೆ ಏನು, ಅದಕ್ಕೆಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀರಾ ಅಂತ. ಸೊ ನಿಮಗೂ ಗೊತ್ತಾಗುತ್ತೆ ಅಂತ ಇದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.